ನಮಸ್ಕಾರ ಎಲ್ರಿಗೂ. ನಿಮ್ಮ ಮುಂದೆ ಇವತ್ತು ಒಂದು ವಿಷಯವನ್ನ ಮಂಡಿಸೋದಕ್ಕೆ ಬಂದಿದ್ದೇನೆ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಿರ್ತಕ್ಕಂತಹ ಹೊಸ ವಿಚಾರಗಳು ಪುಸ್ತಕದಿಂದ ಆಯ್ದುಕೊಂಡಂತಹ ಯುವ ಬರಹಗಾರರಲ್ಲಿ ನಂಬಿಕೆ ಹುಟ್ಟಿಸಬೇಕು ಈ ಲೇಖನದ ಬಗ್ಗೆ ನಿಮ್ಮ ಮುಂದೆ ಮಂಡಿಸೋದಕ್ಕೆ ಬಂದಿದ್ದೇನೆ. ತೇಜಸ್ವಿ ಅವರು ಈ ಯುವ ಬರಹಗಾರರ ಮೇಲೆ, ಯುವ ಲೇಖಕರ ಮೇಲೆ ಇರ್ತಕ್ಕಂತಹ ಒಂದು ಪ್ರೀತಿಯ ಮತ್ತು ಪ್ರೀತಿ ಮತ್ತೆ ಕಾಳಜಿ ಈ ಲೇಖನದಲ್ಲಿ ವ್ಯಕ್ತವಾಗಿದೆ. ರಾಮಣ್ಣನವರು ಒಂದು ಹೇಳಿಕೆಯನ್ನ ಕೊಟ್ಟಿರ್ತಾರೆ. ಏನಪ್ಪಾ ಅಂದ್ರೆ, ಈಗಿನ ಲೇಖಕರಿಗೆ ಸೋಮಾರಿತನ ಹೆಚ್ಚಾಗಿದೆ ಅನ್ನೋ ಒಂದು ಲೇಖ ಒಂದು ಹೇಳಿಕೆಯನ್ನ ಕೊಟ್ಟಿರ್ತಾರೆ. ಅದರ ಬಗ್ಗೆ ತೇಜಸ್ವಿ ಅವರು ಒಂದು ವಿಷಯವನ್ನು ಕೂಡ ಇದರಲ್ಲಿ ಬರೆದಿದ್ದಾರೆ. ನೀವು ಲೇಖಕರಲ್ಲಿ ಸೋಮಾರಿತನ ಹೆಚ್ಚಾಗಿದೆ ಅಂತ ಹೇಳುವ ಮೊದಲು ನೀವು ಅವರಲ್ಲಿ ನಂಬಿಕೆಯನ್ನ, ಅಂದ್ರೆ ಈ ಸಾಹಿತ್ಯ ಕ್ಷೇತ್ರಕ್ಕೆ ಬಂದು ನಾನು ಬದುಕಬಲ್ಲೆ ಅನ್ನುವಂಥ ನಂಬಿಕೆಯನ್ನ ಯಾವ ರೂಪದಲ್ಲಿ ನೀವು ಅವರಿಗೆ ಪ್ರೋತ್ಸಾಹವನ್ನ ಅಥವಾ ನಂಬಿಕೆ ಹುಟ್ಟಿಸುವಂತ ಕೆಲಸಗಳನ್ನ ಮಾಡುತ್ತಾ ಇದ್ದೀರಿ ಅನ್ನೋದನ್ನ. ಹಾಗೆ ಅವರು ಇನ್ನೊಂದು ವಿಷಯವನ್ನ ಹೇಳಿದ್ದಾರೆ. ಲಂಕೇಶ್ ಪತ್ರಿಕೆ ಇಲ್ಲದಿದ್ದರೆ ನಾನು ಎಷ್ಟೋ ಲೇಖನಗಳನ್ನ ಬರೆಯೋದಕ್ಕೆ ಆಗುತ್ತಿರಲಿಲ್ಲ, ಅಂದ್ರೆ ಅಷ್ಟರ ಮಟ್ಟಿಗೆ ಅಲ್ಲಿಂದ ನನಗೆ ಪ್ರೋತ್ಸಾಹ ಕೂಡ ಸಿಗುತ್ತಿತ್ತು ಅನ್ನೋದು ಕೂಡ ಹೇಳಿದ್ದಾರೆ. ಇದರ ಜೊತೆಗೆ ಕರ್ವಾಲೋ ಏನು ಅವರ ಪುಸ್ತಕ ಇದೆ, ಆ ಪುಸ್ತಕದ ಲೇಖನಗಳು ಕೂಡ ಈ ಪತ್ರಿಕೆಯಲ್ಲಿ ಪ್ರಕಟಗೊಂಡಿದ್ದು ಅನ್ ಹೇಗೆ ಅನ್ನೋದು ಕೂಡ ಈ ಲೇಖನದಲ್ಲಿ ಅವರು ಹೇಳಿದ್ದಾರೆ. ಅದರ ಜೊತೆಗೆ ಯುವ ಬರಹಗಾರರಿಗೆ ಬೇಕಾದಂತಹ ಗೌರವಧನ ಎಷ್ಟು ಮಟ್ಟಿಗೆ ಕಡಿಮೆ ಸಿಗುತ್ತದೆ ನಮಗೆ ಗೌರವಧನ, ಅದು ಯಾವುದು ಕೂಡ ಸಾಕಾಗುತ್ತಾನೆ ಇಲ್ಲ ಅನ್ನುವ ಒಂದು ಕೂಡ ಇಲ್ಲಿ ನೋವನ್ನ, ಒಂದು ಕಳವಳವನ್ನ ಇಲ್ಲಿ ಅವರು ವ್ಯಕ್ತಪಡಿಸಿದ್ದಾರೆ. ದೊಡ್ಡ ದೊಡ್ಡ ಪತ್ರಿಕೆ ಉದ್ಯಮವನ್ನ ಹೊಂದಿದ್ದವರು, ಅಂದ್ರೆ ಲಕ್ಷಾಂತರ ಲಾಭವನ್ನ ಕೂಡ ಪಡೆದುಕೊಂಡಿದ್ದವರು ಕೂಡ ಯುವ ಲೇಖಕರಿಗೆ ತುಂಬಾ ಕಡಿಮೆ ಗೌರವಧನವನ್ನ ಕೊಡುತ್ತಿದ್ದಾರೆ. ಅಂದ್ರೆ ನೀವು ಕೊಡುವಂತ ದುಡ್ಡಿಂದ ಅವರು ಧನಿಕರಾಗಬೇಕು ಅಂತ ಏನಿಲ್ಲ, ಆದರೆ ಅವರಿಗೆ ಬೇಕಾದಂತ ಸವಲತ್ತುಗಳು, ಅಂದ್ರೆ ಒಬ್ಬ ಲೇಖಕನಿಗೆ ಒಂದು ಕಥೆಯನ್ನು ಬರೆಯುವಾಗಲೂ ಅಥವಾ ಒಂದು ವಿಷಯವನ್ನ ಪ್ರಸ್ತಾಪವನ್ನ ಬರೆಯುವುದರ ಮೂಲಕ ಆ ಓದುಗರಿಗೆ ಮುಟ್ಟಿಸಬೇಕಾದಾಗಲೂ ಅವರಿಗೆ ಬೇಕಾದಂತಹ ಜ್ಞಾನವನ್ನ ಹೆಚ್ಚಿಸಿಕೊಳ್ಳುವುದಕ್ಕೆ ಅವರು ಬೇರೆ ಬೇರೆ ಮ್ಯಾಗಝಿನ್ಗಳನ್ನ ಓದಬೇಕಾಗ್ತದೆ, ಮತ್ತೆ ವಿಶ್ವ ಪರ್ಯಟನೆ ಮಾಡಬೇಕಾಗ್ತದೆ, ದೇಶವನ್ನ ಸುತ್ತಬೇಕಾಗ್ತದೆ, ಆಮೇಲೆ ಹಲವಾರು ವಿಷಯಗಳನ್ನ ಬೇರೆ ಬೇರೆ ಪುಸ್ತಕಗಳನ್ನ ಓದಿ ತಿಳಿದುಕೊಳ್ಬೇಕಾಗ್ತದೆ. ಸೊ ಇಷ್ಟೆಲ್ಲ ಖರ್ಚು ಇರ್ತಕ್ಕಂಥ ಒಬ್ಬ ಲೇಖಕನಿಗೆ ನೀವು ಕೊಡುವಂತಹ ಗೌರವಧನ ತುಂಬಾ ನಾಚಿಕೆಗೇಟದ್ದು ಕೂಡ ಇಲ್ಲಿ ಹೇಳಿದ್ದಾರೆ. ಸೊ ಹೀಗೆ ಯುವ ಲೇಖಕರಿಗೂ ಕೂಡ ಒಂದು ಕಿವಿ ಮಾತನ್ನು ಕೂಡ ಹೇಳಿದ್ದಾರೆ. ನೀವು ಕೇವಲ ಒಂದು ಸಾಂಸಾರಿಕ ಮತ್ತೆ ಸಾಮಾಜಿಕ ಸಿದ್ಧಾಂತಗಳನ್ನ ಆ ಮಂಡಿಸುವಂತ ಚೌಕಟ್ಟಿನಲ್ಲಿ ನೀವು ಸಿಲುಕೊಂಡಿದ್ದೀರಿ, ಮತ್ತೆ ಓದುವಂತ ಅಭಿರುಚಿ ಏನಿದೆ ಅವರಿಗೆ ಇಷ್ಟನ್ನೇ ಮಾತ್ರ ನೀವು ಹೇಳ್ತಾ ಇದ್ದೀರಿ ಅಂತ. ಅಂದ್ರೆ ಜಗತ್ತಿನ ಬಗ್ಗೆ, ಅಂದ್ರೆ ಬೇರೆ ಬೇರೆ ವಿಷಯಗಳ ಬಗ್ಗೆ ಲೇಖಕರ ಬರೆಯೋದನ್ನ ರೂಢಿ ಮಾಡ್ಕೊಳ್ಬೇಕು ಮತ್ತೆ ಬೆಳೆಸ್ಕೊಳ್ಬೇಕು ಅಂತ ಕೂಡ ಈ ಲೇಖನದಲ್ಲಿ ಹೇಳಿದ್ದಾರೆ. ಅಂದ್ರೆ ಈಗ ಅತ್ಯಾಚಾರ, ವರದಕ್ಷಿಣೆ ಮತ್ತು ಆ ಸಮಾಜದಲ್ಲಿ ಇರತಕ್ಕಂತಹ ಕೆಲವು ಕೆಡುಕುಗಳ ಬಗ್ಗೆ ಮತ್ತೆ ಅದರ ವಿರುದ್ಧ ಧ್ವನಿಯನ್ನ ಎತ್ತುವಂತಹ ಕೆಲಸವನ್ನ ಕೂಡ ಲೇಖಕರು ಮಾಡಬೇಕು. ಮತ್ತೆ ವಿಶ್ವ ಪರ್ಯಟನೆ ಬಗ್ಗೆ, ಮತ್ತೆ ಮಾನವನ ಉಗಮ, ಮತ್ತೆ ಬೇರೆ ಬೇರೆ ವಿಶ್ವ ಜಗತ್ತಿ ವಿಶ್ವ ಜಗತ್ತಿನ ವಿಷಯಗಳನ್ನ ಕೂಡ ಓದುಗರಿಗೆ ಮುಟ್ಟಿಸುವಂತಹ ಕೆಲಸಗಳನ್ನ ಈಗಿನ ಲೇಖಕರು ಮಾಡಬೇಕು ಅಂತ ಕೂಡ ಇಲ್ಲಿ ಹೇಳಿದ್ದಾರೆ. ನೋಡಿ, ತೇಜಸ್ವಿಯವರು ಎಷ್ಟು ದೊಡ್ಡ ಮಟ್ಟಿಗೆ ಅವರು ಆ ಮಟ್ಟಕ್ಕೆ ಹೋಗಿದ್ರು ಕೂಡ, ಅವರು ಎಷ್ಟು ದೊಡ್ಡ ಮಹೋನ್ನತ ಲೇಖಕರಾಗಿದ್ದರೂ ಕೂಡ ಅವರಿಗೆ ಯಾವಾಗಲೂ ಕೂಡ ಯುವ ಯುವ ಬರಹಗಾರರಿಗೆ, ಅಂದರೆ ಅವರ ಭವಿಷ್ಯದ ಲೇಖಕರಿಗೂ ಕೂಡ ಬೇಕಾದಂಥ ಸವಲತ್ತುಗಳನ್ನು ಕೊಡಬೇಕು ಅನ್ನುವಂಥ ಕಾಳಜಿಯನ್ನ ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಇಷ್ಟು ನನ್ನ ಮಂಡನೆ ಈ ಲೇಖನದ ಬಗ್ಗೆ. ಧನ್ಯವಾದಗಳು.